Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಡಾಕ್ಟರ್ manmohan singh ದೇಶ ಕಂಡ ಅಪ್ರತಿಮ ಆರ್ಥಿಕ ತಜ್ಞ, ಮಾಜಿ ಪ್ರಧಾನಿ. ಆದರೆ ಇನ್ನಿಲ್ಲ, ಆರೋಗ್ಯ ಸಮಸ್ಯೆಯಿಂದ ವಿಧಿವಶರಾಗಿದ್ದಾರೆ. ಆದರೆ manmohan singh ಅವರ ರಾಜಕೀಯ ಜೀವನ ರಣರೋಚಕವಾಗಿದೆ. ಓರ್ವ ಅರ್ಥಶಾಸ್ತ್ರ ಪ್ರಾಧ್ಯಾಪಕನಾಗಿ ಅವರ ವೃತ್ತಿಯನ್ನ ಶುರು ಮಾಡಿದ್ರು. ಅದಾದ ಮೇಲೆ ದೇಶದ ಉನ್ನತ ಹುದ್ದೆ ಪ್ರಧಾನಿ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಹಾಗಾದ್ರೆ manmohan singh ಅವರ ಜೀವನ ಹಾದಿ ಹೇಗಿತ್ತು, ಅವರ ಸಾಧನೆಗಳು, ಅವರ ಕೊಡುಗೆಗಳು, ಅವರ ಸೇವೆಗಳು ಹೇಗಿತ್ತು, ಇವೆಲ್ಲದರ ಸಮಗ್ರ ಚಿತ್ರಣ ಇಲ್ಲಿದೆ ನೋಡಿ. ಭಾರತದ ಮಾಜಿ ಪ್ರಧಾನಿ manmohan singh ಅವರು ನಿಧನರಾಗಿದ್ದಾರೆ. manmohan singh ಅವರು ಭಾರತದ 13ನೇ ಪ್ರಧಾನಿಯಾಗಿ 10 ವರ್ಷಗಳ ಕಾಲ ಭಾರತದಲ್ಲಿ ಆಡಳಿತವನ್ನ ನಡೆಸಿದ್ದಾರೆ. ಆರ್ಥಿಕ ತಜ್ಞರಾಗಿಯೂ ಸೇವೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಸೆಪ್ಟೆಂಬರ್ 26, 1932ರಂದು manmohan singh ಅವರು ಪಂಜಾಬ್ನ ಗಾವ್ನ ಸಿಖ್ ಕುಟುಂಬದಲ್ಲಿ ಜನಿಸಿದ್ರು. ಗುರುಮುಖ್ ಸಿಖ್ ಮತ್ತು ಅಮೃತ್ ಕೌರ್ ದಂಪತಿಯ ಪುತ್ರರಾದ ಇವರು ಉರ್ದು ಮಾಧ್ಯಮದಲ್ಲಿ ಆರಂಭಿಕ ಶಿಕ್ಷಣವನ್ನ ಪೂರೈಸಿದ್ರು. manmohan singh ಅವರು ಭಾರತೀಯ ಅರ್ಥಶಾಸ್ತ್ರಜ್ಞ ಮತ್ತು ರಾಜಕಾರಣಿ. 2004ರಿಂದ 14ರವರೆಗೆ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಸಿಂಗ್ ಚಂಡೀಗಢದ ಪಂಜಾಬ್ ವಿಶ್ವವಿದ್ಯಾಲಯ ಮತ್ತು ಗ್ರೇಟ್ ಬ್ರಿಟನ್ನ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗವನ್ನ ಮಾಡಿದ್ರು. ನಂತರ ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಅನ್ನ ಪಡೆದಿದ್ರು. ಅದು 1970ರ ದಶಕ. ಭಾರತ ಸರ್ಕಾರದ ಆರ್ಥಿಕ ಸಲಹಾ ಹುದ್ದೆಯನ್ನ ಅಲಂಕರಿಸಿದ್ರು ಮತ್ತು ಮಾಜಿ ಪ್ರಧಾನಮಂತ್ರಿ ನರಸಿಂಹರಾವ್ ಅವರ ಆರ್ಥಿಕ ಸಲಹೆಗಾರರಾದರು. ಮುಂದೆ ಭಾರತೀಯ ರಿಸರ್ವ್ ಬ್ಯಾಂಕ್ ನಿರ್ದೇಶಕರಾಗಿ 1976ರಿಂದ 80ರವರೆಗೆ ಸೇವೆಯನ್ನ ಸಲ್ಲಿಸ್ತಾರೆ. ಮುಂದೆ ಗವರ್ನರ್ ಆಗಿ 1982ರಿಂದ 85ರವರೆಗೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಹೀಗೆ ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರನಾಗಿ 1972ರಲ್ಲಿ ಬಡ್ತಿಯನ್ನ ಪಡೆದರು. UNCTAD ಸೆಕ್ರೆಟರಿಯೇಟ್ನಲ್ಲಿ ಅವರನ್ನ ದಕ್ಷಿಣ ಆಯೋಗದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಮುಂದೆ 1990ರಿಂದ ಜಿನಿವಾ ಇದರ ಜೊತೆಗೆ ಡಾಕ್ಟರ್ ಸಿಂಗ್ ಅವರು ಹಣಕಾಸು ಸಚಿವಾಲಯದ ಕಾರ್ಯದರ್ಶಿ, ಯೋಜನಾ ಆಯೋಗದ ಉಪಾಧ್ಯಕ್ಷ, ವಿಶ್ವವಿದ್ಯಾಲಯದ ಅನುದಾನ ಆಯೋಗದ ಅಧ್ಯಕ್ಷ ಸ್ಥಾನವನ್ನು ಸಹ ನಿರ್ವಹಿಸಿದ್ದಾರೆ.
ಮೇ 2004ರ ಸಂಸತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಆಡಳಿತಾರೂಢ ಬಿಜೆಪಿಯನ್ನ ಸೋಲಿಸಿತು. ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರು ಪ್ರಧಾನಿ ಹುದ್ದೆಯನ್ನ ನಿರಾಕರಿಸಿದ್ರು. ಬದಲಿಗೆ ಸಿಂಗ್ ಅವರನ್ನ ಹುದ್ದೆಗೆ ಶಿಫಾರಸು ಮಾಡಿದ್ರು. ಭಾರತದಲ್ಲಿ ಹೆಚ್ಚುತ್ತಿರುವ ಇಂಧನ ಬೇಡಿಕೆಗಳನ್ನ ಪೂರೈಸುವ ಪ್ರಯತ್ನದಲ್ಲಿ ಸಿಂಗ್ 2005ರಲ್ಲಿ ಯುಎಸ್ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಅವರೊಂದಿಗೆ ಪರಮಾಣು ಸಹಕಾರ ಒಪ್ಪಂದಕ್ಕಾಗಿ ಮಾತುಕತೆಯನ್ನ ನಡೆಸಿದ್ರು. 2009 ಮೇನಲ್ಲಿ ಸಂಸತ್ನ ಚುನಾವಣೆಯಲ್ಲಿ ಕಾಂಗ್ರೆಸ್ ಶಾಸಕಾಂಗದಲ್ಲಿ ತನ್ನ ಸ್ಥಾನಗಳನ್ನ ಹೆಚ್ಚಿಸಿತು ಮತ್ತು ಸಿಂಗ್ ಎರಡನೇ ಬಾರಿಗೆ ಪ್ರಧಾನ ಮಂತ್ರಿಯಾಗಿ ಅಧಿಕಾರವನ್ನ ಮುಂದುವರೆಸಿದ್ರು. 2014ರ ಆರಂಭದಲ್ಲಿ ಸಿಂಗ್ ಅವರು ಲೋಕಸಭೆಗೆ ನಡೆಯುವ ಚುನಾವಣೆಯಲ್ಲಿ ಮೂರನೇ ಅವಧಿಗೆ ಪ್ರಧಾನ ಮಂತ್ರಿಯಾಗಲು ಬಯಸೋದಿಲ್ಲ ಅಂತ ಘೋಷಿಸಿದ್ರು. ಮೇ 26ರಂದು ಬಿಜೆಪಿಯ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನವೇ ಅವರು ಅಧಿಕಾರವನ್ನ ತೊರೆದಿದ್ರು. manmohan singh ಅವರಿಗೆ ಅಣ್ಣಾ ಸಾಹೇಬ್ ಚಿರ್ಮೋಲೆ ಪ್ರಶಸ್ತಿಯನ್ನ WLG alias Anna Saheb Chirmule Trust ಅವರು United Westerns Bank Limited, Satara, ಮಹಾರಾಷ್ಟ್ರದಿಂದ ನೀಡಲಾಗಿತ್ತು. 1999ರಲ್ಲಿ manmohan singh ಅವರ ಶ್ರೇಷ್ಠತೆಗಾಗಿ HH Kanchishri Paramacharya ಪ್ರಶಸ್ತಿಯನ್ನ ಪಡೆದರು. 1999ರಲ್ಲಿ manmohan singh ಅವರು National Academy of Agricultural Sciences ನವದೆಹಲಿಯ ಫೆಲೋವನ್ನ ಪಡೆದರು. ಇನ್ನು ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನ ಮುಡಿಗೇರಿಸಿಕೊಂಡ್ರು. ಅಷ್ಟೇ ಅಲ್ಲ, 1964ರಲ್ಲಿ ಸರ್ವಶ್ರೇಷ್ಠ ಪುಸ್ತಕಗಳನ್ನ ಕೂಡ ಬರೆದಿದ್ರು. ಅರ್ಥಶಾಸ್ತ್ರದ ಅನೇಕ ನಿಯತಕಾಲಿಕೆಗಳ ಶ್ರೇಣಿಯಲ್ಲಿ ಪ್ರಕಟವಾದ ಅನೇಕ ಲೇಖನಗಳನ್ನ ಸಹ manmohan singh ಅವರು ಬರೆದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, dr manmohan singh ಅವರ ರಣರೋಚಕವಾಗಿರುವಂತಹ ಜೀವನ ಚರಿತ್ರೆ. ನಿಜವಾಗ್ಲೂ ಭಾರತದ ಆರ್ಥಿಕತೆಗೆ ಭದ್ರ ಬುನಾದಿಯನ್ನ ಹಾಕಿದ್ದು dr manmohan singh ಅವರು. ಓರ್ವ ಅರ್ಥಶಾಸ್ತ್ರದ ಪ್ರಾಧ್ಯಾಪಕನಾಗಿ, RBI governor ಆಗಿ, ದೇಶದ ಉನ್ನತ ಹುದ್ದೆಯಾಗಿರುವಂತಹ ಪ್ರಧಾನಿ ಸ್ಥಾನವನ್ನ ಅಲಂಕರಿಸಿ ಅವರ ಸೇವೆಯನ್ನ ಈ ದೇಶಕ್ಕೆ ನೀಡಿದವರು. ಒಟ್ಟಲ್ಲಿ ಅವರ ಅಗಲಿಕೆಗೆ ಈಗ ಇಡೀ ದೇಶವೇ ಕಂಬನಿಯನ್ನ ಮಿಡಿತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.